ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಹದಿಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಅಥವಾ ಹೊಸದಾಗಿ ನೀವಿನ್ನೂ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಧ್ಯಾಯ ಹದಿಮೂರು. ಬೆಳಿಗ್ಗೆ ಬೆಳಿಗ್ಗೆಯೇ ಮನೆಗೆ ಧಾವಿಸಿದವಳನ್ನು ಕಂಡು ಅಚ್ಚರಿಗೊಂಡರು ರಾಮ್ ಹಾಗೂ ಶ್ಯಾಮ್. ಆದರೆ ನೀಲಮೇಘ ಇಬ್ಬರಿಗೂ ಇದೇನು ಹೊಸ ವಿಷಯ ಆಗಿರಲಿಲ್ಲ. ಗುಡ್ ಮಾರ್ನಿಂಗ್ ಆಂಟಿ ಎಂದವಳು ಜೋತು ಬಿದ್ದಿದ್ದು ಮೇಘಾರವರ ಕೊರಳಿಗೆ. ಅಲ್ಲಿಗೆ ಬಂದಾಗಿನಿಂದ ಅವರ ಜೊತೆ ವಿಶೇಷವಾದ ನಂಟನ್ನ ಬೆಳೆಸಿಕೊಂಡಿದ್ದಾಳೆ Bhrama. Very good morning Chotu ಎಂದು ಅವಳ ಗಿಳಿ ಮೂಗನ್ನ ಹಿಂಡಿದರು ಮೇಘ. ಭ್ರಮ, ತಿಂಡಿ ತಿಂತೀಯೇನಮ್ಮ, ಬಡಿಸ್ಲಾ ಕೇಳಿದರು ಅಡುಗೆ ಕೋಣೆಯಲ್ಲಿದ್ದ ನೀಲ. ಈಗಷ್ಟೇ ತಿಂದುಕೊಂಡು ಬಂದೆ ಆಂಟಿ, ಸದ್ಯಕ್ಕೆ ಈಗ ಬೇಡ, ಆಮೇಲೆ ಸಂಜೆ ಬಂದು ತಿಂತೇನೆ, ನನಗೆ ಇಡೀ ಆಯ್ತಾ ಎಂದವಳ ಮುದ್ದು ಮಾತಿಗೆ ಮನೆ ಮಂದಿಯೆಲ್ಲ ನಗುವಿನ ಕಡಲಾದರು. ಏನಮ್ಮ ಭ್ರಮ, ಆಫೀಸ್ ಕೆಲಸ ಎಲ್ಲ ಹೇಗನ್ನಿಸ್ತಿದೆ? ಪೇಪರ್ ಓದುತ್ತಿದ್ದ ರಾಮ್ರವರು ಕೇಳಿದರು. ಹಾಂ ಸರ್, ಖುಷಿ ಆಗ್ತಿದೆ, ಆದರೆ ಒಮ್ಮೊಮ್ಮೆ ಪಾರ್ಥ ಸರ್ ಹೆವಿ ವರ್ಕ್ ಕೊಡ್ತಾರೆ. ಮೆಟ್ಟಿಲು ಇಳಿದು ಬರುತ್ತಿದ್ದವನನ್ನೇ ಕಂಡೇ ಆ ಮಾತನ್ನ ಹೇಳಿದ್ದಳು ಚೂಟಿ. ಹೌದಾ, ಹೋಗ್ತಾ ಹೋಗ್ತಾ ಎಲ್ಲ ಅಭ್ಯಾಸ ಆಗುತ್ತಮ್ಮ ಎಂದರು ರಾಮ್. ಬೆಳಿಗ್ಗೆ ಬೆಳಿಗ್ಗೆನೆ ಒಕ್ಕರಿಸಿಕೊಂಡು ಬಿಟ್ಲಾ ಸ್ಟುಪಿಡ್ ಗರ್ಲ್ ಮನದಲ್ಲೇ ಅವಳಿಗೆ ಬೈಯುತ್ತಾ ಡೈನಿಂಗ್ ಟೇಬಲ್ ಹತ್ತಿರ ಬಂದವನು ದೊಡ್ಡಮ್ಮ ತಿಂಡಿ ಎಂದನು. ಕ್ಷಣ ಮಾತ್ರದಲ್ಲೇ ಅವನ ತಟ್ಟೆಯ ಮೇಲೆ ಘಮಘಮಿಸುವ ದೋಸೆ ಬಂದು ಬಿದ್ದಿತ್ತು. ಹೊಟ್ಟೆ ತುಂಬ ತಿನ್ನು ಮಗ್ನೆ, ಇನ್ನೂ ಬೇಕಾದರೆ ಕೇಳು ಎಂದ ನೀಲಾರವರು ಅವನ ತಲೆ ನೇವರಿಸಿ ಅಡುಗೆ ಕೋಣೆಯತ್ತ ಸರಿದು ಹೋದರು. ಅವನು ತಿನ್ನುತ್ತಿದ್ದನ್ನ ಕಂಡವಳು, ಹೇಗೆ ತಿಂತಾನೆ ನೋಡು, ನಮ್ಮ ಊರಲ್ಲಿ ಈ ಕೋಣಗಳು ಹಿಂಡಿ ಬೂಸ ತಿನ್ನುತ್ತಲ್ಲ ಹಾಗೆ, ಒಂದು ಬಾಯಿ ಮಾತಿಗೆ ಆದರೂ ಕರೆದ್ನಾ ಬಾ ತಿಂಡಿ ತಿನ್ನು ಅಂತ, ರಕ್ಕಸನೇ ಇವ ಎಂದು ಮನದಲ್ಲೇ ಅವನಿಗೆ ಬೈದುಕೊಂಡಳು. ಅಂದಹಾಗೆ ಬೆಳಿಗ್ಗೆ ಬೆಳಿಗ್ಗೆನೆ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀಯ ಚೋಟು? ಅವಳು ತಯಾರಾದ ರೀತಿ ಕಂಡು ಕೇಳಿದರು ಮೇಘ. ಎಂತ ಇಲ್ಲ ಆಂಟಿ, ಅದು ಧಾರಿಣಿಗೆ ಶಾಪಿಂಗ್ಗೆ ಹೋಗೋದಕ್ಕಿತ್ತು, ಬರ್ತೀಯ ಅಂತ ಕರೆದ್ಲು, ಆಯಿತು ಅಂತ ಒಪ್ಕೊಂಡೆ, ಆದರೆ ಎಂದು ರಾಗ ತೆರೆದ ಹುಡುಗಿ ಅದಾಗಲೇ ತನ್ನ ಉಪಾಯವನ್ನು ಕಾರ್ಯಗತಕ್ಕೆ ತರುವ ಪ್ರಯತ್ನದಲ್ಲಿದ್ದಾಳೆ. ಆದರೆ ಏನಾಯ್ತಮ್ಮ, ಹೋಗ್ಬನ್ನಿ ಎಂದರು ನೀಲ. ಅದು ಆಂಟಿ, ನನ್ನ ಹಾಗೆ ಧಾರಿಣಿಗೆ ಕೂಡ ಈ ಊರಿನ ಬಗ್ಗೆ ಎಂತ ಸಹ ಗೊತ್ತಿಲ್ಲ. ಅವಳು ಮಂಗ ಆದರೆ ನಾನು ಪೆಂಗ. ನಾವಿಬ್ಬರು ಶಾಪಿಂಗ್ ಮಾಡೋದಕ್ಕೆ ಹೋದರೆ ನಮ್ಮಿಬ್ಬರನ್ನೇ ಯಾರಾದರೂ ಶಾಪಿಂಗ್ ಮಾಡಿ ಬಿಡುವರು ಅಷ್ಟೇ, ಮೊದಲೇ ಕಾಲ ಸರಿ ಇಲ್ಲ ಎಂದಳು ಮುಗ್ಧಳಂತೆ ಮುಖ ಮಾಡುತ್ತಾ. ಅವಳ ಮಾತು ಕೇಳಿ ತಿಂಡಿ ತಿನ್ನುತ್ತಿದ್ದವನಿಗೆ ನೆತ್ತಿಗೆ ಏರಿಬಿಟ್ಟಿತ್ತು. ಜೋರಾಗಿ ಕೆಮ್ಮತೊಡಗಿದ.
ತಕ್ಷಣ ಅವನತ್ತ ಧಾವಿಸಿ ಬಂದವಳು ಅವನ ತಲೆಯ ಮೇಲೆ ಬೇಕೆಂದೇ ಎರಡೇಟು ತಟ್ಟಿದವಳು, ಮೆತ್ತಗೆ ತಿನ್ನಿ ಸರ್, ನಿಮ್ಮ ಪ್ಲೇಟ್ನಲ್ಲಿರುವ ದೋಸೆಯನ್ನ ಯಾರೂ ಸಹ ಕದ್ದುದಿಲ್ಲ ಆಯ್ತಾ ಎಂದಳು. ಅಣಕವಾಡುವುದನ್ನ ಅವಳಿಗೆ ಕಲಿಸಿಕೊಡಬೇಕೇ? ಯೂ ಎಂದು ಕೋಪದಿಂದ ಏನನ್ನೋ ಹೇಳ ಹೊರಟವನು ತನ್ನ ಸುತ್ತಮುತ್ತಲು ಮನೆಯವರು ಇರುವುದನ್ನು ಗಮನಿಸಿ ಸುಮ್ಮನಾದರು. ಧಾರಿಣಿ ಎಂದ ತಕ್ಷಣ ಶ್ಯಾಮ್ರವರ ಕರ್ಣಗಳು ನೆಟ್ಟಗಾದವು. ನೀನು ಧಾರಿಣಿನೂ ಹೋಗ್ತಾ ಇದ್ದೀರಾ? ನೀನು ಹೇಳೋದು ಸರಿಯಾಗಿಯೇ ಇದೆಯಮ್ಮ. ನೀವಿಬ್ರು ಗೊತ್ತಿಲ್ಲದೆ ಇರೋ ಊರಲ್ಲಿ ಎಲ್ಲಿಗೆ ಅಂತ ಹೋಗ್ತೀರಾ? ನೀವೊಂದು ಕೆಲಸ ಮಾಡಿ, ನಮ್ಮ ಕಾರಲ್ಲೇ ಹೋಗಿ ಬನ್ನಿ, ಸುಧಾಕರ್ನ ಹತ್ರ ಹೇಳಿ ಕಳಿಸ್ತೀನಿ ಎಂದರು. ಹಾಗಾದರೂ ಅವಳಿಗೆ ತನ್ನ ಮೇಲೆ ಇರುವ ಅಭಿಪ್ರಾಯವನ್ನು ತೊಡೆದು ಹಾಕುವ ಸಣ್ಣ ಪ್ರಯತ್ನ ಅವರದ್ದು. ಅಯ್ಯೋ ಪಾಪ ಸರ್ ಸುಧಾಕರ್ ಅಂಕಲ್, ಇಡೀ ದಿನ ಡ್ರೈವಿಂಗ್ ಮಾಡಿ ಮಾಡಿ ಅವರಿಗೆ ಸೊಂಟ ನೋವೇ ಬಂದು ಬಿಟ್ಟಿದೆ. ಪಾಪ ಎಷ್ಟು ಅಂತ ಕೆಲಸ ಮಾಡ್ತಾರೆ ನೀವೇ ಹೇಳಿ. ವಾರದಲ್ಲಿ ಇರೋದು ಒಂದು ದಿನ ರಜಾ, ಅದಕ್ಕೂ ನೀವು ಕಲ್ಲು ಹಾಕಿದರೆ ಹೇಗೆ? ಪಾರ್ಥ ಸರ್ ಹೇಗೂ ಫ್ರೀ ಇದ್ದಾರೆ, ಅವರನ್ನೇ ನಮ್ಮ ಜೊತೆ ಕಳಿಸಿಕೊಟ್ಟಿದ್ರೆ ಒಳ್ಳೆದಿತ್ತು. ಅವರಿಗೂ ಹೊರಗಡೆ ಸುತ್ತಾಡಿದ ಹಾಗೆ ಆಗುತ್ತೆ, ಸುಧಾಕರ್ ಅಂಕಲ್ಗೂ ಬಿಡುವು ಸಿಗುತ್ತೆ ಎಂದವಳಿಗೆ ಅವನನ್ನು ಕಾಡಿಸುವ ಆಸೆ. ಎಂಥ ನಾನ್ಸೆನ್ಸ್ ಹುಡುಗಿ ಇವಳು. Bhargavi Devi groups of company owner ಮಗ ನಾನು, ಅಂಥದ್ರಲ್ಲಿ ಇವಳು ಊರು ಸುತ್ತೋಕೆ ನಾನು ಡ್ರೈವರ್ ಆಗಬೇಕಾ? ನೋ, ನೆವರ್ ಎಂದು ಮನದಲ್ಲೇ ಹಲ್ಲು ಕಡಿದವನು, ಡ್ಯಾಡ್, ಅವಳಿಗೆ ಬೇರೆ ಯಾರನ್ನಾದರೂ ಡ್ರೈವರ್ ಆಗಿ ಅಪಾಯಿಂಟ್ ಮಾಡಿ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬಾಯ್ ಎಂದವನೇ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಅವಳತ್ತ ಚೂಪು ನೋಟ ಬೀರಿ ತನ್ನ ಕೋಣೆಯತ್ತ ಸರಿದು ಹೋದನು. ಅವನನ್ನು ಆಟ ಆಡಿಸುವ ತಂತ್ರ ಅಲ್ಲಿಗೆ ಅತಂತ್ರವಾಗಿತ್ತು. ಅವನಿಗೆ ಬರೋಕೆ ಆಗಲ್ಲಂತೆ ಕಣಮ್ಮ ಎಂದ ಶ್ಯಾಮ್ರವರು, ಒಂದು ಕೆಲಸ ಮಾಡಿ, ನೀವು ಪ್ರಣವ್ ಜೊತೆ ಹೋಗ್ಬನ್ನಿ, ಅವನನ್ನು ನಾನು ಹೇಳಿ ಕಳಿಸ್ತೀನಿ ಎಂದರು. ಸರಿ ಅಂಕಲ್, ನಾನು ಧಾರಿಣಿ ಹತ್ರ ಹೇಳ್ತೀನಿ ಎಂದವಳು ಬಾಯ್ ಆಂಟೀಸ್ ಎಂದುಸುರಿ ಅಲ್ಲಿಂದ ಹೊರಗೋಡಿದಳು. ಆದರೆ ಈಗ ತನ್ನ ಮೊಂಡ ಮಗನನ್ನು ಒಪ್ಪಿಸುವ ಜವಾಬ್ದಾರಿ ಅವರ ಹೆಗಲ ಮೇಲೆ ಏರಿತ್ತು. ನೋ ಡ್ಯಾಡ್, ನನ್ನಿಂದ ಆಗಲ್ಲ, ನನಗೆ ಬೇರೆ ಕೆಲಸ ಇದೆ ಎಂದು ಕಡ್ಡಿ ತುಂಡು ಮಾಡುವಂತೆ ನುಡಿದವನಿಗೆ ಇನ್ನೂ ಅವಳ ಮೇಲೆ ಕೋಪವಿದೆ. ಫ್ರೆಂಡ್ಸ್ ಜೊತೆ ಊರು ಸುತ್ತೋ ಕೆಲಸ ತಾನೆ? ಕೈಕಟ್ಟಿ ಗಂಭೀರವಾಗಿ ಕೇಳಿದರು ಶ್ಯಾಮ್. ಉತ್ತರಿಸಲಾಗದೆ ಅತ್ತ ಕೋಪವನ್ನು ಹರಿಬಿಡಲಾಗದೆ ತಲೆ ತಗ್ಗಿಸಿದನು. ಅವರಿಬ್ರು ಆಗ್ಲೇ ರೆಡಿಯಾಗಿ ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ನಾವು ಇನ್ನೊಬ್ಬರಿಗೋಸ್ಕರ ಕಾಯಬೇಕೇ ವಿನಃ ಬೇರೆಯವರು ನಮ್ಮನ್ನ ಕಾಯೋ ಥರ ಆಗಬಾರ್ದು. ಕಾರ್ ಕೀ ತೆಗೊಂಡು ಬೇಗ ಹೊರಡು. ನಿನ್ನನ್ನು ಅವರ ಜೊತೆ ಕಳಿಸಿಕೊಡ್ತೀನಿ ಅಂತ ನಾನು ಮಾತು ಕೊಟ್ಟಾಗಿದೆ. ತಂದೆ ಮಾತನ್ನ ಮೀರಲ್ಲ ಅನ್ನೋ ನಂಬಿಕೆ ಮೇಲೆ ಮಾತು ಕೊಟ್ಟಿದ್ದೀನಿ, ಯೋಚನೆ ಮಾಡು ಎಂದವರೇ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಹೊರಬಂದರೆ ತಂದೆಯ ಮೇಲೆ ಸಿಟ್ಟಾದವನು ಅವಳನ್ನು ನೆನೆಯುತ್ತಲೇ ಮುಷ್ಟಿ ಬಿಗಿ ಹಿಡಿದು ಹಾಸಿಗೆಯ ಮೇಲೆ ದೊಪ್ಪೆಂದು ಕೂತನು ಪ್ರಣವ್.
ಇವರು ಕೊಡೋ ಮಾತನ್ನು ಉಳಿಸಿಕೊಳ್ಳೋದಕ್ಕೆ ನನ್ನನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯಾರನ್ನ ಕೇಳಿ ಮಾತು ಕೊಟ್ಟರು? ಕೊಡೋಕ್ಕಿಂತ ಮುಂಚೆ ನನ್ನ ಹತ್ರ ಕೇಳಿದ್ರ ಇವರು? ಈ ಡ್ಯಾಡ್ಗೆ ನನ್ನನ್ನು ಕಂಡ್ರೇನೆ ಆಗಲ್ಲ ಅನ್ಸುತ್ತೆ ಎಂದು ಹಲುಬಿಕೊಂಡವನು ಬೇರೆ ದಾರಿ ಇಲ್ಲದೆ ಕಾರ್ ಕೀ ತೆಗೆದುಕೊಂಡು ಹೊರಹೋದನು. ಕಾರ್ನ ಧಾರಿಣಿ ವಾಸವಿದ್ದ ತಮ್ಮದೇ ಗೆಸ್ಟ್ ಹೌಸ್ನ ಮುಂದೆ ನಿಲ್ಲಿಸಿದವನು ಅವರಿಗಾಗಿ ಕಾರಲ್ಲಿ ಕೂತು ಕಾದನು. ಆದರೆ ಅವನ ಮನಸ್ಸು ಸಹಜ ಸ್ಥಿತಿಯಲ್ಲಿ ಇರಲಿಲ್ಲ. ಮೊದಲೇ ಅವಳಿಗೂ ನನಗೂ ಆಗ್ಬರಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅವಳನ್ನು ಕಂಡ್ರೇನೆ ಆಗಲ್ಲ. ಅವತ್ತು ಅವಳ ಮಾಡಿದ ಅವಮಾನಕ್ಕೆ ಇನ್ಯಾವತ್ತೂ ಅವಳ ಮುಖ ನೋಡಬಾರ್ದಂತ ಡಿಸೈಡ್ ಮಾಡಿದ್ದೆ. ಆದರೆ ತಮಾಷೆ ವಿಷಯ ಏನು ಅಂದರೆ ಇವತ್ತು ಇಡೀ ದಿನ ಅವಳ ಜೊತೆನೇ ನಾನು ಇರಬೇಕಾಗುತ್ತೆ. ಓ ಗಾಡ್, ಹೇಗಪ್ಪ ಇವತ್ತಿನ ಈ ದಿನಾನ ಕಳೀಲಿ, ಅದು ಕೂಡ ಅವಳ ಮುಖ ನೋಡಿಕೊಂಡು. ಎಲ್ಲ ಆಗಿದ್ದು ಅವಳವತ್ತು ಹಾಡಿದ ಹಾಡಿನಿಂದನೇ ಎಂದು ಸ್ಟೇರಿಂಗ್ ಮೇಲೆ ಕೈಯಿಟ್ಟು ಹಣೆ ತಾಗಿಸುತ್ತಾ ಹೇಳಿಕೊಂಡನು ಹುಡುಗ. ಆಯ್ತಾ ಮಾರೈತಿ ರೆಡಿಯಾಗಿ, ಎಷ್ಟು ಹೊತ್ತು ಮಾಡ್ತೀಯ ನೀನು ಎಂದು ಬಾಗಿಲ ಬಳಿ ನಿಂತು ಭ್ರಮ ಗಂಟಲು ಹರಿದುಕೊಳ್ಳುವಷ್ಟರ ಹೊತ್ತಿಗೆ ದುಪ್ಪಟ್ಟ ಸರಿ ಮಾಡಿಕೊಳ್ಳುತ್ತಾ ಕದ ತೆರೆದವಳು ಆಯ್ತು ಕಣೆ ಹೊರಡೋಣ ಎಂದರೆ ಅವಳನ್ನೇ ಕಣ್ಣು ಬಿಳಿ ಬಿಳಿ ಮಾಡುತ್ತಾ ನೋಡುತ್ತಾ ನಿಂತವಳು, ಎಷ್ಟು ಚಂದ ಇದ್ದೀಯ ಮಾರೈತಿ ನೀನು, ಸಿಂಪಲ್ ಆಗಿ ರೆಡಿಯಾದರೂ ಇಷ್ಟೊಂದು ಮುದ್ದಾಗಿ ಕಾಣಿಸ್ತೀಯಲ್ಲ, ಇದ್ರ ಸೀಕ್ರೆಟ್ ಎಂತ ನನಗೆ ಸಹ ಸ್ವಲ್ಪ ಹೇಳ ಎಂದು ಕೇಳಿದಳು. ಗೆಳತಿಯ ಮಾತಿಗೆ ಮನದುಂಬಿ ನಕ್ಕವಳು ಸಾಕು ಸುಮ್ಮನೆ ಬಾ ಎಂದು ಸುರಿ ಅವಳ ಕೆನ್ನೆಗೊಂದು ಪುಟ್ಟ ಏಟು ಕೊಟ್ಟವಳು ಹೊರಹೋದರೆ ಅಂಕಲ್ ಬಾಯ್ ಎಂದು ಸುರಿ ಗೆಳತಿಯ ಹಿಂದೆಯೇ ಹೆಜ್ಜೆ ಹಾಕಿದಳು ಭ್ರಮ. ತಮ್ಮ ಮನೆಯ ಮುಂದೆ ಇಷ್ಟು ದೊಡ್ಡ ಕಾರ್ ನಿಂತಿರುವುದನ್ನು ಕಂಡ ಧಾರಿಣಿಗೆ ಆಶ್ಚರ್ಯವಾಗಿತ್ತು. ಅಸಲಿಗೆ ಅವಳಿಗೆ ಭ್ರಮ ಹೂಡಿದ ತಂತ್ರದ ಸಂಗತಿಯೇ ತಿಳಿದಿಲ್ಲವಲ್ಲ. ಹೇ, ಯಾರ್ದೇ ಅದು ಕಾರ್ ನಮ್ಮನೆ ಮುಂದೆ ನಿಂತಿದೆ? ತಬ್ಬಿಬ್ಬಾಗಿ ಕೇಳಿದವಳಿಗೆ ಅದು ಶ್ಯಾಮ್ ಸರ್ ಮಗ, ಅದು ಕಾರ್ ಕೂಡ ಅವರದ್ದೇ, ನಮ್ಮಿಬ್ಬರನ್ನ ಕರ್ಕೊಂಡು ಹೋಗಿ ಬರೋಕೆ ಅಂತ ಶ್ಯಾಮ್ ಸಾರೇ ಕಳಿಸಿರೋದು, ಬಾ ಬಾ ಎಂದು ಸುರಿ ಭ್ರಮ ಒಂದು ಹೆಜ್ಜೆ ಮುಂದಿಟ್ಟಳು. ಅಂದರೆ ಪಾರ್ಥ ಸರಾ? ಅನುಮಾನಿಸುತ್ತಾ ಕೇಳಿದವಳಿಗೆ ಇಲ್ಲ, ಅವರಣ್ಣ ಪ್ರಣವ್ ಸರ್ ಎಂದಳು ಭ್ರಮ. ಒಂದು ಕ್ಷಣ ಪೆಚ್ಚಾದಳು ಹುಡುಗಿ. ತಮ್ಮಿಬ್ಬರ ಮಧ್ಯೆ ಎಂತಹ ಸಂಘರ್ಷ ನಡೆದಿದೆ ಎನ್ನುವುದು ತಮ್ಮಿಬ್ಬರಿಗಷ್ಟೇ ತಿಳಿದಿದೆಯಲ್ಲವೇ? ತಕ್ಷಣ ಎಚ್ಚೆತ್ತವಳು ಭ್ರಮ, ನಾನು ಬರಲ್ಲ, ನೀನು ಹೋಗ್ಬಿಟ್ಟು ಬಾ ಎಂದಳು. ತನ್ನಪ್ಪ ಹೇಗೂ ಅವರ ಋಣದಲ್ಲಿ ಇದ್ದಾರೆ, ಇನ್ನು ತಾನೂ ಅವರ ಋಣದ ಬಂಧದಲ್ಲಿ ಬೀಳುವುದು ಅವಳಿಗೆ ಇಷ್ಟವಿರಲಿಲ್ಲ. ಈಗಾಗಲೇ ಅವಳ ಸ್ವಾಭಿಮಾನಕ್ಕೆ ಅವನಿಂದ ಪೆಟ್ಟು ಬಿದ್ದಿದೆಯಲ್ಲವೇ? ಹೇ, ಎಂತ ಆಯ್ತೆ ನಿಂಗೆ, ಯಾಕೆ ಬರಲ್ಲ ಅಂತ ಇದ್ದೀಯಾ, ಸುಮ್ಮನೆ ಬಾ ನಂಗೋಸ್ಕರ ಆದ್ರು ಎಂದು ದುಂಬಾಲು ಬಿದ್ದಳು ಭ್ರಮ. ಆದರೆ ಅವನ ಜೊತೆ ಹೋಗಲು ಅವಳ ಮನಸ್ಸು ಒಪ್ಪುತ್ತಿಲ್ಲ. ಅಷ್ಟರಲ್ಲಿ ಕಾರ್ನಲ್ಲಿ ಕಾದು ಕೂತು ಬೇಸತ್ತವನು ಹಾರ್ನ್ ಸೌಂಡ್ ಮಾಡಿದ್ದನು. ಅವರು ಹಾರ್ನ್ ಮಾಡ್ತಾ ಇದ್ದಾರೆ ಮಾರೈತಿ, ಸುಮ್ಮನೆ ಅವರಿಗೆ ನಮ್ಮಿಂದ ಉಪದ್ರ ಆಗೋದು ಬೇಡ, ಬಾ ನನ್ನ ಜೊತೆ ಎಂದವಳು ಅವಳನ್ನು ಎಳೆದೊಯ್ದು ಕಾರಲ್ಲಿ ಬಲವಂತವಾಗಿ ಕೂರಿಸಿದಳು.
ಮನಸ್ಸಿಲ್ಲದ ಮನಸ್ಸಿನಿಂದಲೇ ಹಿಂದಿನ ಸೀಟಿನಲ್ಲಿ ಮೌನವಾಗಿ ಕೂತಳು ಹುಡುಗಿ. ಅವಳ ಪಕ್ಕ ಬಂದು ಕೂತ Bhrama, "Hi Pranav sir, good morning" ಎಂದು ಚಂದದ ನಗು ನಕ್ಕರೆ ಅವಳಿಗೆ ಕಣ್ಣಲ್ಲೇ ಗದರಿದಳು ಧಾರಿಣಿ. ವೆರಿ ಗುಡ್ ಮಾರ್ನಿಂಗ್ ಎಂದುಸುರಿ ಕತ್ತೆತ್ತಿದವನಿಗೆ ಕನ್ನಡಿಯಲ್ಲಿ ಹಿಂದೆ ಕೂತಿದ್ದವಳ ಮುಖದರ್ಶನವಾಗಿತ್ತು. ಕಣ್ಣಿನ ನಡುವೆ ಮತ್ತೆ ಸಂಘರ್ಷ ಏರ್ಪಟ್ಟಿದ್ದವು. ನಿಮಿಷಕ್ಕೊಮ್ಮೆ ಪಿಳಿಗುಟ್ಟುತ್ತಿದ್ದ ಅವಳ ಕಣ್ಣುಗಳು, ವಿಶೇಷವಾಗಿ ಅವಳ ಹಣೆ ಏರಿದ್ದ ಬಿಂದಿ ಅವನನ್ನ ಇನ್ನಷ್ಟು ಅವಳತ್ತ ಆಕರ್ಷಿಸಿತ್ತು. ತಕ್ಷಣ ತನ್ನ ಬುದ್ಧಿಗೆ ಎಚ್ಚೆತ್ತುಕೊಂಡವನು ಕಾರ್ ಸ್ಟಾರ್ಟ್ ಮಾಡಿದನು. ದಾರಿ ಮಧ್ಯೆ ಸುಮ್ಮನೆ ಕೂರಲಾಗದೆ ಅವರಿಬ್ಬರ ಮೆದುಳಿಗೂ ಕೈ ಹಾಕಿ ಬಿಟ್ಟಿದ್ದಳು ಭ್ರಮ. ಅವನಿಗಂತೂ ಪೂರ್ಣವಿರಾಮವೇ ಇಲ್ಲದವಳ ಮಾತು ಕೇಳಿ ತಲೆನೋವು ಬಂದು ಬಿಟ್ಟಿತ್ತು. ಅಂತೂ ಇಂತೂ ಕೊನೆಗೂ ಅವಳ ಮಾತಿನ ನಡುವೆ ಮಾಲ್ ತಲುಪಿ ಬಿಟ್ಟಿದ್ದರು. ಕಾರಿನಿಂದ ಇಳಿದ ಧಾರಿಣಿ ಅವನತ್ತ ಒಂದು ಬಾರಿಯೂ ನೋಡಲಿಲ್ಲ. ಅವನೂ ಅದಕ್ಕೆ ಏನು ಹೊರತಲ್ಲ. ಸರ್, ನೀವು ಸಹ ನಮ್ಮ ಜೊತೆ ಬನ್ನಿ, ನಿಮ್ಮನ್ನು ಸಹ ಮಾಲ್ ಒಳಗೆ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿದ್ದಾರೆ ಶ್ಯಾಮ್ ಸರ್, ಒಬ್ರೇ ಕೂತು ಎಂತ ಮಾಡ್ತೀರಾ, ಬನ್ನಿ ನಮ್ಮ ಜೊತೆ, ಪ್ಲೀಸ್ ಪ್ಲೀಸ್ ಬನ್ನಿ ಎಂದು ಗೋಗರೆದಳು ಭ್ರಮ. ಧಾರಿಣಿಗಂತೂ ಅವಳ ತಲೆಗೆ ಮೊಟಕಿ ಬಿಡಬೇಕು ಅನ್ನುವಷ್ಟು ಕೋಪ ಬಂದಿತು. ಬೇರೆ ಉಪಾಯವಿಲ್ಲದೆ ಕೊನೆಗೂ ಅವರಿಬ್ಬರ ಜೊತೆ ಹೋದನು ಪ್ರಣವ್. ಅವರಿಬ್ಬರೂ ತಮಗೆ ಬೇಕಾದ ಬಟ್ಟೆಗಳನ್ನ ಆರಿಸಿಕೊಳ್ಳುತ್ತಿದ್ದರೆ ದೂರದಿಂದ ಕೈಕಟ್ಟಿ ನಿಂತು ಧಾರಿಣಿಯನ್ನೇ ಎವೆಯಿಕ್ಕದೆ ನೋಡುತ್ತಿದ್ದನು. ದಪ್ಪನೆಯ ಕಡು ಕಪ್ಪು ಬಣ್ಣದ ಹುಬ್ಬುಗಳು, ಕಣ್ಣಿಗೆ ಹಚ್ಚಿದ ಕಾಡಿಗೆ, ಸಣ್ಣ ಕ್ಲಿಪ್ನಿಂದ ಬಂಧಿಸಿದ ಉದ್ದನೆಯ ಕೂದಲು, ಗಿಳಿಮೂಗು, ಯಾವ ಕೃತಕ ಬಣ್ಣವೂ ಹಚ್ಚದ ಕೆಂದುಟಿಗಳು, ಒಟ್ಟಿನಲ್ಲಿ ಪಾಚಿ ಬಣ್ಣದ ಸಲ್ವಾರ್ನಲ್ಲಿ ಬಹಳ ಮುದ್ದಾಗಿ ಕಂಡಳವಳು ಅವನ ಕಣ್ಣಲ್ಲಿ. ನೋಡುವುದಕ್ಕೆ ಇಷ್ಟೊಂದು ಮುದ್ದಾಗಿದ್ದಾಳೆ, ಅದಕ್ಕೆ ಅನ್ಸುತ್ತೆ ಇಷ್ಟೊಂದು ಸೊಕ್ಕು ಎಂದು ತನ್ನಲ್ಲೇ ಸ್ವಗತ ನುಡಿದುಕೊಂಡನು. ಸುಮಾರು ಎರಡು ಗಂಟೆಗಳ ಕಾಲ ಅವರ ವಿಧವಿಧವಾದ ವಸ್ತ್ರ ಶೋಧನೆ ನಡೆದಿತ್ತು. ನಿಂತಲ್ಲೇ ನಿಂತು ಅವನ ಕಾಲುಗಳು ಬಿದ್ದು ಹೋಗಿದ್ದವು. ಶಾಪಿಂಗ್ ಆಯ್ತಾ ಇಲ್ಲ ಇನ್ನೂ ಇದ್ಯಾ ಅಸಹನೆಯಿಂದ ಕೇಳಿದನು. ಆಯ್ತು ಸರ್, ಇನ್ನು ಎಂತಸ ಇಲ್ಲ, ಮನೆಗೆ ಸೀದಾ ಹೋಗುದೇ ಎಂದಳು ಭ್ರಮ. ಕೊನೆಗೂ ಶಾಪಿಂಗ್ ಮುಗಿಸಿ ಮೂರು ಜನರು ಕೂಡ ಅಲ್ಲಿಂದ ಹೊರಟರು. ಅವನು ಲಿಫ್ಟ್ನತ್ತ ಹೋದರೆ ಅವನ ಹಿಂದಿನಿಂದಲೇ ಭ್ರಮ ಹಾಗೂ ಧಾರಿಣಿ ಬಂದರು. ಅಷ್ಟರಲ್ಲಿ ಭ್ರಮಳ ಫೋನ್ ರಿಂಗನಿಸಿತು. ಫೋನ್ನ ಪರದೆಯಲ್ಲಿ ಮೂಡಿದ ಸಂದೇಶ ಕಂಡು ಕುದ್ದು ಹೋದಳು ಭ್ರಮ. ಅವಳ ಮುಖದಲ್ಲಾದ ಬದಲಾವಣೆ ಕಂಡ ಧಾರಿಣಿ, ಏನಾಯ್ತೆ, ಏನಾದ್ರೂ ಸಮಸ್ಯೆನಾ ಕೇಳಿದಳು. ಹ್ಞೂ ಸಮಸ್ಯೆನೇ, ಪಾರ್ಥ ಸರ್ ಮೆಸೇಜ್ ಮಾಡಿದ್ದಾರೆ ಮಾರೈತಿ, ಯಾರೋ ಕ್ಲೈಂಟ್ನ ಮೀಟ್ ಮಾಡಲಿಕ್ಕೆ ಉಂಟಂತೆ, ಅದಕ್ಕೆ ಈಗಲೇ ಹೋಗಬೇಕಂತೆ, ಈಗೇನಾದರೂ ನಾನು ಹೋಗದೇ ಇದ್ದರೆ ನನ್ನನ್ನು ಕೊಂದು ತೆಗಿತಾರೆ ಎಂದವಳು, ಸರ್ ನೀವು ಮತ್ತೆ ಧಾರಿಣಿ ಒಟ್ಟಿಗೆ ಮನೆಗೆ ಹೋಗಿ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಉಂಟು, ಬಾಯ್ ಎಂದು ಸುರಿದವಳು ಧಾರಿಣಿಯನ್ನ ಅಲ್ಲೇ ಬಿಟ್ಟು ಅವಸರದಿಂದ ಹೊರಟೇ ಬಿಟ್ಟಳು.
ಈಗ ಅಡಕತ್ತರಿಯಲ್ಲಿ ಸಿಕ್ಕಿಹಾಕಿಕೊಂಡ ಹಾಗಾಗಿತ್ತು ಧಾರಿಣಿಗೆ. ಜೊತೆಗೆ ತನ್ನನ್ನು ಈ ಪರಿಸ್ಥಿತಿಗೆ ತಂದಿಟ್ಟ ಗೆಳತಿಯ ಮೇಲೆ ಇನ್ನಿಲ್ಲದ ಸಿಟ್ಟು ಉಕ್ಕಿತ್ತು. ದುಪ್ಪಟವನ್ನ ಕೈಯಲ್ಲಿ ನಲುಗಿಸುತ್ತಾ ಹುಬ್ಬು ಸಂಕುಚಿಸುತ್ತಾ ನಿಂತುಬಿಟ್ಟಳು. ಅವಳನ್ನ ಕಂಡು ಹುಬ್ಬು ಕೆರೆದುಕೊಂಡವನು ಲಿಫ್ಟ್ ಒಳಹೊಕ್ಕರೆ ಅವನ ಹಿಂದೆಯೇ ತಾನೂ ಒಳ ಬಂದಳು ಹುಡುಗಿ. ಅವಳಿಗೆ ಇದೆಲ್ಲವೂ ಹೊಸ ಅನುಭವ. ಅವನು ಒಂದು ಮೂಲೆಯಲ್ಲಿ ಸಹಜವಾಗಿ ನಿಂತಿದ್ದರೆ ಇವಳು ಭಯದಿಂದ ನಲುಗಿ ಹೋಗಿದ್ದಳು. ಅವಳಿಗೆ ತಲೆ ಸುತ್ತಿದಂತೆ ಭಾಸವಾಗುತ್ತಿತ್ತು. ಇಬ್ಬರ ಮನದಲ್ಲೂ ಒಂದು ಬಾರಿ ಅಲ್ಲಿಂದ ಹೊರಹೋದರೆ ಸಾಕೆನಿಸಿಬಿಟ್ಟಿತು. ಮಾತಿಲ್ಲ ಕತೆಯಿಲ್ಲ, ಬೌರಿ ಬರೀ ಮೌನವೇ. ವಿಪರ್ಯಾಸ ಎಂಬಂತೆ ಅವರು ಹೋಗುತ್ತಿದ್ದ ಲಿಫ್ಟ್ ತನ್ನ ಕಾರ್ಯವನ್ನ ಸ್ಥಗಿತಗೊಳಿಸಿ ಅರ್ಧದಲ್ಲೇ ನಿಂತುಬಿಟ್ಟಿತು. ಒಂದು ಕ್ಷಣ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಅವನಿಗಿಂತ ಹೆಚ್ಚು ಗಾಬರಿಗೊಂಡವಳು ಅವಳೇ. ಅವಳ ಗಾಬರಿಯನ್ನರಿತವನು ಲಿಫ್ಟ್ ಸ್ಟಕ್ ಆಗಿದೆ ಅನ್ಸುತ್ತೆ ಎಂದನು. ಹೌದಾ? ಈಗೇನು ಮಾಡೋದು ಎಂದು ಭಯಬಿದ್ದು ಪುಟ್ಟ ಮಕ್ಕಳಂತೆ ಮುಖ ಮಾಡಿದಳು. ಏನು ಮಾಡೋದಂತ ನನ್ನಲ್ಲಿ ಕೇಳಿದರೆ ನಾನೇನು ಮಾಡಲಿ? ನಾನೇನು ಮೆಕ್ಯಾನಿಕಾ? ನಾನು ನಿನ್ನ ಹಾಗೆ ಹ್ಯೂಮನ್ ಬೀಯಿಂಗ್, ಸ್ಪೈಡರ್ ಮ್ಯಾನ್ ಅಲ್ಲ. ಈಗಾಗಲೇ ಲಿಫ್ಟ್ ಬ್ಲಾಕ್ ಆಗಿರೋ ವಿಷಯ ಎಲ್ರಿಗೂ ಗೊತ್ತಾಗಿರುತ್ತೆ. ಅವರೇ ಬಂದು ಸರಿ ಮಾಡ್ತಾರೆ. ಅಲ್ಲಿ ತನಕ ನೀನು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತಿರು ಎಂದವನು ಎಮರ್ಜೆನ್ಸಿ ಕಮ್ಯುನಿಕೇಷನ್ ಬಟನ್ಗಾಗಿ ತಡಕಾಡುತ್ತಿದ್ದನು. ಆದರೆ ಅವರ ದುರದೃಷ್ಟಕ್ಕೆ ಅಲ್ಲಿ ಎಮರ್ಜೆನ್ಸಿ ಬಟನ್ ಇರಲೇ ಇಲ್ಲ. ಕೋಪದಿಂದ ಬುಸುಗುಟ್ಟಿದವನು, ಎಲ್ಲ ಆಗಿದ್ದು ನಿನ್ನಿಂದನೇ. ಸುಮ್ಮನೆ ಮನೇಲಿ ಕೂರೋದು ಬಿಟ್ಟು ಈ ಊರು ಸುತ್ತೋ ಉಸಾಬರಿ ನಿನಗೆ ಯಾಕೆ ಬೇಕಿತ್ತು? ಜೊತೆಗೆ ನನ್ನನ್ನು ಇಕ್ಕಟ್ಟಲ್ಲಿ ಸಿಕ್ಕಿಸಿ ಹಾಕಿಬಿಟ್ಟೆ. ಎಲ್ಲ ನನ್ನ ಕರ್ಮ ಎಂದವನು ತನ್ನ ಮಾತನ್ನ ಮುಗಿಸಿ ಹಿಂದೆ ತಿರುಗುವಷ್ಟರಲ್ಲಿ ಅನಾಹುತವೇ ನಡೆದು ಹೋಗಿತ್ತು. ಭಯದಿಂದಲೋ ಅಥವಾ ಉಸಿರುಗಟ್ಟುತ್ತಿದ್ದರಿಂದಲೋ ಒಟ್ಟಿನಲ್ಲಿ ಅವಳು ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಒಂದು ಕ್ಷಣ ಗಾಬರಿಯಾಗಿ ಬಿಟ್ಟನು ಪ್ರಣವ್. ತಕ್ಷಣ ಅವಳತ್ತ ಧಾವಿಸಿದವನು ಅವಳನ್ನ ಮಡಿಲಿಗೆ ಎಳೆದುಕೊಂಡು ಗಲ್ಲವನ್ನು ಒತ್ತಿ ಹಿಡಿಯುತ್ತಾ, ಧಾರಿಣಿ ಕಣ್ಬಿಡು, are you okay? ಏನಾದರೂ ಮಾತಾಡು ಕೇಳಿದನು. ಆದರೆ ಅವಳು ಮಾತ್ರ ಎಚ್ಚರಗೊಳ್ಳಲೇ ಇಲ್ಲ. ಏನು ಮಾಡಬೇಕೋ ತೋಚದಾಯಿತು ಅವನಿಗೆ. ಅಷ್ಟರಲ್ಲಿ ಸ್ಥಗಿತಗೊಂಡಿದ್ದ ಲಿಫ್ಟ್ ಮತ್ತೆ ಸಹಜ ಸ್ಥಿತಿಗೆ ಮರಳಿತು. ಲಿಫ್ಟ್ನ ಬಾಗಿಲು ತೆರೆದುಕೊಳ್ಳುತ್ತಿದ್ದ ಹಾಗೆ ಸೆಕ್ಯೂರಿಟಿ ಗಾರ್ಡನಿಂದ ಹಿಡಿದು ಎಲ್ಲರೂ ಅಲ್ಲಿ ನೆರೆದಿದ್ದರು. ಅವರನ್ನ ಕಂಡವನಿಗೆ ಕೋಪ ಭುಗಿಲೆದ್ದಿತು. ಎಂಥ ಇರ್ರೆಸ್ಪಾನ್ಸಿಬಲ್ ರೀ ನೀವು! ಲಿಫ್ಟ್ನಲ್ಲಿ ಎಮರ್ಜೆನ್ಸಿ ಕಮ್ಯುನಿಕೇಷನ್ ಬಟನ್ ಇಡಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ನಿಮಗೆ ಇಲ್ವಾ? ಒಳಗಡೆ ಇರೋ ಕಸ್ಟಮರ್ಸ್ಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನ್ರಿ ಮಾಡ್ತೀರಾ? ಅವರು ಅಲ್ಲೇ ಉಸಿರುಗಟ್ಟಿ ಸತ್ತೋದ್ರೆ ಯಾರ್ರೀ ಹೊಣೆ?
ಕೋಪದಿಂದ ಕೇಳಿದನು. ಸಾರಿ ಸರ್, ಇನ್ಮುಂದೆ ಹೀಗೆ ಆಗದೆ ಇರೋ ಥರ ನೋಡಿಕೊಳ್ತೀವಿ, ದಯವಿಟ್ಟು ಕೋಪ ಮಾಡ್ಕೋಬೇಡಿ ಎಂದವಳು ಅವನ ಮಡಿಲಿನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದವಳನ್ನು ಕಂಡು, sir, is she is okay? ನಮ್ಮಿಂದ ಏನಾದರೂ ಹೆಲ್ಪ್ ಬೇಕಾ ಕೇಳಿದಳು ಭಯದಿಂದ. ಏನೂ ಬೇಕಾಗಿಲ್ಲ ಎಂದವನು ಅವಳನ್ನು ಎತ್ತಿಕೊಂಡು ಹೊರಗಡೆ ಹೋಗೇ ಬಿಟ್ಟನು ಪ್ರಣವ್. ಅರೆ ಪ್ರಜ್ಞಾವಸ್ಥೆಯಲ್ಲಿ ಅವನ ತೋಳು ಸೇರಿದ್ದಳು ಹುಡುಗಿ. ಮುಂದುವರಿಯುವುದು.